ಅವರು ವಾಲ್ಮೀಕಿ ಮುಡಾ ಹಗರಣ ಹಾಗೂ ಬಿಜೆಪಿ ಅವಧಿಯಲ್ಲಾಗಿದೆ ಅಂತ ಆರೋಪಿಸಿದ ಹಗರಣ ಎಲ್ಲವನ್ನ CBI ತನಿಖೆಗೆ ಒಪ್ಪಿಸಲಿ, ಆಗ ಸತ್ಯಾಂಶ ಹೊರಬರುತ್ತದೆ ಅಂತ ಮಾಜಿ DCM K.S Eshwarappa ಹೇಳಿದ್ರು. shivamogga ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಾಲ್ಮೀಕಿ ನಿಗಮ ಹಗರಣದಲ್ಲಿ ಪರಿಶಿಷ್ಟರಿಗೆ ಸೇರಿದ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಹಗರಣವಾಗಿದೆ.
ಈ ಪ್ರತಿ
ಮುಡಾದಲ್ಲಿ ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ಸಿಲುಕಿಕೊಂಡಿದ್ದಾರೆ. ಜೊತೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬಿಜೆಪಿ ಸರ್ಕಾರದ ಅವಧಿಯಲ್ಲೂ ಹಲವು ಹಗರಣ ಆಗಿವೆ ಅಂತ ಪಟ್ಟಿ ಮಾಡಿ ಬಿಡುಗಡೆ ಮಾಡಿದ್ದಾರೆ. ಆದ್ದರಿಂದ ಎಲ್ಲಾ ಹಗರಣಗಳ ತನಿಖೆಯನ್ನ ಸಿಬಿಐಗೆ ಒಪ್ಪಿಸಲಿ, ಆಗಲಾದ್ರೂ ಸಿದ್ದರಾಮಯ್ಯರಿಗೆ ಸಮಾಧಾನ ಆಗಬಹುದು ಅಂತ ಈಶ್ವರಪ್ಪ ಹೇಳಿದ್ರು.
ವಿಧಾನಸಭೆಯಲ್ಲಿರ್ಬೋದು, ಹೊರಗಡೆ ಇರ್ಬೋದು, ಕಾಂಗ್ರೆಸ್ಸು ಬಿ ಜೆ ಪಿ ಏನು ಅವ್ಯವಹಾರಗಳಾಗ್ತಾ ಇದೆ ಅನ್ನೋದ್ರ ಬಗ್ಗೆನೇ ಪತ್ರಿಕೆ ಟಿ ವಿಗಳು ಬರ್ತಾ ಇದೆ, ವಿಧಾನಮಂಡಲ ಚರ್ಚೆ ಆಗ್ತಾ ಇದೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ shivamogga ದೇ ಒಬ್ಬ ಅಧಿಕಾರಿ ಆತ್ಮಹತ್ಯೆ ಮಾಡಿಕೊಂಡ್ರು. ಮುಡಾ ಹಗರಣ, ಮುಖ್ಯಮಂತ್ರಿಗಳಾದಿಯಾಗಿ ಎಲ್ಲರೂ ಇದ್ದಾರೆ ಅನ್ನೋಂಥ ಚರ್ಚೆ ನಡೀತಾ ಇದೆ. ಅದಕ್ಕೆ ಉತ್ತರವಾಗಿ ಮುಖ್ಯಮಂತ್ರಿಗಳು ಬಿ ಜೆ ಪಿ ಸಂದರ್ಭದಲ್ಲಿ ಇಪ್ಪತ್ತೊಂದು ಹಗರಣಗಳು ನಡೆದಿದೆ ಅನ್ನೋದನ್ನು ಅವ್ರು ಹೇಳ್ತಾ ಇದ್ದಾರೆ. ಯಾವುದು ಸತ್ಯ ಯಾವುದು ಸತ್ಯ ಅಲ್ಲ ಇದು ಹೊರಗೆ ಬರಬೇಕಾದ್ರೆ ಬಿ ಜೆ ಪಿ ಸರ್ಕಾರದ ಸಂದರ್ಭದಲ್ಲಾಗಿರೋಂಥ ಅವ್ಯವಹಾರಗಳಿರ್ಬೋದು, ಕಾಂಗ್ರೆಸ್ ಸರ್ಕಾರದಲ್ಲಿ ಆಗ್ತಾರಂಥ ಅವ್ಯವಹಾರಗಳಿರ್ಬೋದು, ಇದಷ್ಟು ಹೊರಗೆ ಬರಬೇಕಾದ್ರೆ ಅಷ್ಟು ಸೇರಿಸಿ ಎಲ್ಲವನ್ನೂ ಕೂಡ ಮನೆ ಮುಖ್ಯಮಂತ್ರಿಗಳು ಸಿ ಬಿ ಐ ಕೊಟ್ಬಿಟ್ರೆ ಅವರು ಕೂಡ ನಿಜ ನಿಜಕ್ಕೂ ಪರಿಶುದ್ಧರು ಅನ್ನೋಂಥ ಭಾವನೆ ಬರುತ್ತೆ. ಸುಮ್ಮನೆ ಬಿ ಜೆ ಪಿಯವರು ಆಪಾದನೆ ಮಾಡ್ತಿದ್ದಾರೆ ಅಂತ ಅವ್ರ ಮೇಲೆ ಆಪಾದನೆ ಮಾಡ್ತಾ ಇರೋದು, ಇದು ನಾವೇನೂ ಮಾಡೇ ಇಲ್ಲ, ಬರೀ ಅಧಿಕಾರಿಗಳೇ ಮಾಡಿರೋದು ಅನ್ನೋಂಥ ಮಾತು ಮುಖ್ಯಮಂತ್ರಿಗಳು ಹೇಳ್ತಾ ಇರೋದು ನಿಜಕ್ಕೂ ಇದೆಲ್ಲ ಒಳ್ಳೆಯದಲ್ಲ. ಒಬ್ಬ ಮಂತ್ರಿ ಈಗಾಗಲೇ ಜೈಲಲ್ಲಿದ್ದಾರೆ, ಕೆಲವು ಅಧಿಕಾರಿಗಳು ಜೈಲಲ್ಲಿದ್ದಾರೆ. ಈಗ ಸುಮ್ಮನೆ ಒಬ್ರಿಗೊಬ್ಬರ ಮೇಲೆ ಆಪಾದನೆಗಳು ಹಾಕಿ ವಿಶೇಷವಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವ್ರದ್ದು ಅವ್ರಿಗೆ ತಲುಪಬೇಕಾದಂಥ ಹಣ, ಹಿಂದುಳಿದವ್ರಿಗೆ ತಲುಪಬೇಕಾದ ಹಣ ಅದು ನೂರ ಎಂಬತ್ತೇಳು ಕೋಟಿ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಇಡೀ ದೇಶದ ಜನ ಆಶ್ಚರ್ಯ ಪಡೋ ರೀತಿಯಲ್ಲಾಗಿದೆ. ನಮ್ಮ ಕರ್ನಾಟಕಕ್ಕೆ ಒಂದು ಕಪ್ಪು ಚುಕ್ಕೆಯಾಗಿದೆ. ಅದೇ ರೀತಿ ಮುಡಾ ಹಗರಣದಲ್ಲಿ ಸ್ವತಃ ಮುಖ್ಯಮಂತ್ರಿಗಳು ಅವರು ಚುನಾವಣಾ ಆಯೋಗಕ್ಕೆ ಕೊಡೋಂಥ ಲೆಕ್ಕಪತ್ರದಲ್ಲಿ ಎಂಟೂವರೆ ಕೋಟಿ ರೂಪಾಯಿನಷ್ಟು ವ್ಯಾಲ್ಯೂ ತೋರಿಸ್ಯಾರೆ ಹದಿನಾಲ್ಕು ಸೈಟಿನ ಬಗ್ಗೆ. ಆದರೆ ಇದ್ರ ಬಗ್ಗೆ ಚರ್ಚೆ ಶುರುವಾಗಿ ಹೋರಾಟಗಳು ಶುರುವಾದ ತಕ್ಷಣ ನನಗೆ ಅರವತ್ತು ಕೋಟಿ ಕೊಟ್ಬಿಡಿ, ನಾನು ಬಿಟ್ಟು ಕೊಟ್ಬಿಡ್ತೀನಿ ಅಂತ ಅನ್ನೋಂಥ ಮಾತು ಹೇಳ್ತಿದ್ದಾರೆ. ಅಂದರೆ ಅವ್ರ ಎರಡು ಹೇಳಿಕೆನೂ ಬೇರೆ ಬೇರೆನೆ. ಅದಕ್ಕೋಸ್ಕರ ಇಡೀ ರಾಜ್ಯ ಜನರಲ್ಲಿರೋಂಥ ಗೊಂದಲ ಬಗೆಹರಿಸಬೇಕಾದ್ರೆ ಬಿ ಜೆ ಪಿ ಸರ್ಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಆಗಿರೋಂಥ ಹಗರಣ ಆಗಿದ್ದರೆ, ಅದೇ ರೀತಿ ಕಾಂಗ್ರೆಸ್ ಸರ್ಕಾರದಲ್ಲಾಗಿರೋ ಹಗರಣಗಳಾಗಿದ್ದರೆ ಎರಡಕ್ಕೂ ಕೂಡ ತನಿಖೆ ಸಿ ಬಿ ಐ ಮುಖಾಂತರ ನಡೆಸಿದ್ರೆ ಮುಖ್ಯಮಂತ್ರಿಗಳು ಒಳ್ಳೆಯದಾಗಿದೆ. ಅದರಲ್ಲೂ ಕೂಡ ಕೆಲವರು ಅರೆಸ್ಟ್ ಮಾಡಿದ್ದಾರೆ ಅಂತ. ಈಗ ಏನೇನು ಹಗರಣಗಳು ನಡೆದಿದೆ ಹಂಗಾಗಿದೆ. ಹಾಗಾಗಿ ಇಲ್ಲಿ ತನಕ ಏನಾಗಿ ಇನ್ಕ್ಲೂಡಿಂಗ್ ಬೋವಿ ಅಭಿವೃದ್ಧಿ ನಿಗಮ ಅದು ಸೇರಿಸಿ ಅವರು ಸಿ ಬಿ ಐ ಕೊಡಬೇಕು ಅಂತ. ವಿಶೇಷವಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವ್ರದ್ದು ಅವ್ರಿಗೆ ತಲುಪಬೇಕಾದಂಥ ಹಣ, ಹಿಂದುಳಿದವ್ರಿಗೆ ತಲುಪಬೇಕಾದ ಹಣ.